ದೈವವನ್ನು ದೈವ ಬಂದಂತ ಪಾತ್ರೆ ದೇವರನ್ನಾಗಿ ಕಾಣ್ತಾರೆ ಹೆಗ್ಡೆಯವರು ಕೂಡ. ಎಲ್ಲಿದೆ ಶೋಷಣೆ? ಜಾತಿಯ ಶೋಷಣೆ ಇಲ್ಲ, ಹೆಣ್ಣಿನ ತಾರತಮ್ಯ ಮಾಡಿಲ್ಲ, ಯಾವುದೇ ರೀತಿ ಅತ್ಯಾಚಾರ ಮಾಡಿಲ್ಲ. ದಯವಿಟ್ಟು ಇಲ್ಲಿ ಜೈನರನ್ನ ಇನ್ನೊಬ್ಬರು ಹಿಂದೂಗಳ ನಮ್ಮ ಮಧ್ಯದಲ್ಲಿ ಏನೋ ಒಂದು ಇದನ್ನ ತರಬೇಕು, ವಿರೋಧವನ್ನು ತರಬೇಕು, ನಮ್ಮನ್ನು ಒಡೆದು ಹಾಕಬೇಕು ಅಂತ ಹಿಂದೆ ಸುಲ್ತಾನರುಗಳು ಬ್ರಿಟಿಷರುಗಳು ಬಂದು ಮಾಡಿದ ಇದೇ ಕೆಲಸ. ನಮ್ಮ ನಮ್ಮ ರಾಜರುಗಳಲ್ಲಿ ಹಚ್ಚಾಕಿದ್ರು. ಜೈನರನ್ನ ಮತ್ತೊಬ್ಬರ ಹಿಂದೂಗಳನ್ನ ವಿಂಗಡಣೆ ಮಾಡಿ ನಮ್ಮಲ್ಲಿ ಕೋಮುಗಲಭೆಗಳನ್ನು ಹುಟ್ಟಾಕಿ ಇನ್ನೊಂದು ಏನೋ ಷಡ್ಯಂತ್ರ ಮಾಡಬೇಕಂತ ಇನ್ನೊಂದು ಯಾವುದೋ ಜ ಜನಾಂಗ ಉಗ್ರಗಾಮಿಗಳು ಮತ್ತಾವುದೋ ಜನಾಂಗ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಹಿಂದೂಗಳೇ ಆಗಿದ್ಕೊಂಡು ತಿಮ್ಮಾರೆಡ್ಡಿ ಅಂತವರು, ಮೂರ್ಖರಾದಂಥ ಮಟ್ಟಣ್ಣಂತವರು, ಇನ್ಯಾರೋ ಮುಂತಾದವರು, ಮತ್ತೊಬ್ಬ ಶಮೀರ್ನಂತವರು ಇದಕ್ಕೆ ಪ್ರಚೋದನೆಯನ್ನು ಮಾಡ್ತಿದ್ದಾರೆ. ದಯವಿಟ್ಟು ಯಾರು ಇದಕ್ಕೆ ಮನ ಕೊಡಬೇಡಿ, ಅರ್ಥ ಮಾಡಿಕೊಳ್ಳಿ. ಇಂಥ ನನ್ನಂತವ್ರು ಇನ್ನೂ ಸಂಸ್ಥೆಯಲ್ಲಿ ಕೆಲಸ ಮಾಡಿದ ಎಷ್ಟೋ ಜನ ಇದ್ದಾರೆ. ಹಾಗಂತ ಸಂಸ್ಥೆ ಋಣ ಇದೆ ಅನ್ನೋ ಕಾರಣಕ್ಕೆ ನಾವು ಬರಲಿಲ್ಲ. ಸತ್ಯ ಮರೆಮಾಚಬಾರದು ಅಂತ ಒಂದೇ ಒಂದು ಕಾರಣಕ್ಕೆ ಬಂದಿದ್ದೇನೆ. ಸತ್ಯಕ್ಕೆ ಜಯ ಸಿಗಬೇಕು.
ಅಲ್ಲೇನೋ ಆಗೋಗಿದೆ ಧರ್ಮಸ್ಥಳದಲ್ಲಿ ಅಂತ ಹೇಳಿ ಇವತ್ತು ತನಿಖೆಗೆ ಒಳಪಡಿಸಿರೋ ಅಂತದ್ದು ಏನಿದೆಯಲ್ಲ, ಆ ಒಳಪಡಿಸಿರುವಂತ ರೀತಿನೇ ನಮಗೆಲ್ಲರಿಗೂ ಸಹಿತ ಅನುಮಾನಕ್ಕೆ ಕಾರಣ ಆಗಿದೆ. ಹಿಂದೆಲ್ಲ ನಾವು ನೋಡಿದ್ದೀವಿ, ಎಲ್ಲ ಒಬ್ಬ I P S ಆಫೀಸರ್ನ ಹಾಕಿ ಅದಕ್ಕೆ ತನಿಖೆಗೆ ಬೇಕಾದಂತ ಡಿ ಎಸ್ ಪಿ ಅವ್ರನ್ನ, ಪೊಲೀಸ್ ಅವ್ರನ್ನ, ಸಂಬಂಧಪಟ್ಟವ್ರನ್ನ ತನಿಖಾ ತಂಡವನ್ನ ನೇಮಕ ಮಾಡೋ ಅಂತದ್ದು. ಇದು ಹಿಂದೆ ಬಹಳ ದೊಡ್ಡ ಷಡ್ಯಂತ್ರ ಇದೆ ಅಂತ ಹೇಳಿ ಎರಡ್ ಸಾವಿರದ ಹನ್ನೆರಡರಿಂದನೂ ಸಹಿತ ಇದು ನಡ್ಕೊಂಡು ಬರ್ತಾ ಇದೆ. ಬಹಳ ದೊಡ್ಡ ಅಪಪ್ರಚಾರ ನಡೀತಾ ಇದೆ. ಈ ಅಪಪ್ರಚಾರದ ಹಿಂದೆ ಯಾರು ಇದ್ದಾರೆ ಅನ್ನೋದು ಇವತ್ತು ತನಿಖೆಗೆ ಒಳಪಡಿಸಬೇಕಾಗಿರೋ ಅಂತದ್ದು. ಅದಕ್ಕೊಂದು ಎಸ್ ಐ ಟಿನ ರಚನೆ ಮಾಡ್ಬೇಕು ಸರ್ಕಾರ. ನಾವೆಲ್ಲ ನಂಬ್ಕೊಂಡು ಬಂದಿರೋ ಅಂಥದ್ದು. ಪೂಜ್ಯರು ಎರಡ್ ಸಾವಿರದ ಆರರಲ್ಲಿ ಸಾಗರದಲ್ಲಿ ಜನ ಇದೇನು ಯೋಜನೆ ಪ್ರಾರಂಭ ಆಯ್ತು. ಇಡೀ ಕರ್ನಾಟಕದಲ್ಲಿ ಇವತ್ತು ಯೋಜನೆ ಪ್ರಾರಂಭ ಆಗಿದೆ. ನಿಮ್ಗೆಲ್ಲ ಗೊತ್ತಿರಲಿ, ಯೋಜನೆ ಪ್ರಾರಂಭ ಆದಂತ ಸಂದರ್ಭದಲ್ಲಿ ಎಂಬತ್ತಾರು ರಿಜಿಸ್ಟರ್ ಆಗಿರ್ತಕ್ಕಂಥ ಫೈನಾನ್ಸ್ಗಳಿದ್ವು. ಇವತ್ತು ಹೆಂಗ್ ಕೆಲವರು ರಿಯಲ್ ಎಸ್ಟೇಟ್ನವರು ದಪ್ಪ ದಪ್ಪ ಚೈನ್ ಹಾಕೊಂಡು ನೋಡ್ತಿದ್ದಂಗೆ ಗೊತ್ತಾಗುತ್ತಲ್ಲ ಇವ್ರು ರಿಯಲ್ ಎಸ್ಟೇಟ್ ಮಾಡ್ತಾರೆ ಅಂತ ಹೇಳಿ. ಹಂಗೆ ಅವತ್ತು ಫೈನಾನ್ಸ್ ಮಾಡೋರು ಹತ್ತತ್ತು ಪರ್ಸೆಂಟ್ ಬಡ್ಡಿ ಒಂದು ಸಲ ತಗೊಂಡು ಬಿಟ್ರೆ ಮುಗಿದೋಯ್ತು, ಕಾಯಂ ಅವನಿಗೆ ಆಸ್ತಿ ಬರ್ಕೊಡ್ಬೇಕು, ಆ ಸ್ಥಿತಿ ಇತ್ತು. ಯಾವಾಗ ಯೋಜನೆ ಪ್ರಾರಂಭ ಆಯ್ತು, ಆ ಎಂಬತ್ತಾರು ಫೈನಾನ್ಸ್ಗಳು ಯಾವಾಗ ಯಾವಾಗ ಮುಚ್ಕೊಂಡು ಹೋದ್ವು ಗೊತ್ತು. ಇದಕ್ಕೆ ಕಾರಣ ಇಲ್ಲಿ ಬಡ್ಡಿ ಕಮ್ಮಿ ಇರೋದು, ಯಾವುದೇ ದಾಖಲೆ ಪಡಿದೇನೆ ಕರ್ನಾಟಕದ ಇತಿಹಾಸದಲ್ಲಿ ಸಾಲ ಕೊಟ್ಟಿರೋ ಅಂತ ಇದ್ರೆ ಅದು ಪೂಜ್ಯ ವೀರೇಂದ್ರ ಹೆಗ್ಡೆಯವರು ಅಂತಕ್ಕಂಥದ್ದನ್ನ ಗಮನಿಸ್ಬೇಕು. ಯಾರ ಮನೇಲಿ ಅಡಿಕೆ ಗಿಡನೇ ಇರ್ಲಿಲ್ವೋ, ಯಾರ ಮನೇಲಿ ಮನೆ ಕಟ್ಟೋದಕ್ಕೆ ಸಾಧ್ಯ ಇರ್ಲಿಲ್ವೋ, ಯಾರ ಮನೆಯಲ್ಲಿ ಮದುವೆ ಮಾಡೋದಕ್ಕೆ ಸಾಧ್ಯ ಇರ್ಲಿಲ್ವೋ, ಅವರಿಗೆ ಆತ್ಮವಿಶ್ವಾಸ ಧೈರ್ಯವನ್ನ ತಂದು ಕೊಟ್ಟಿರುವಂತದ್ದು ಪೂಜ್ಯರು. ಇವತ್ತು ಇಡೀ ಕರ್ನಾಟಕದಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ, ಅಂತ ಶಕ್ತಿಯನ್ನು ಕೊಟ್ಟಿದ್ದಾರೆ. ಲಕ್ಷ ಲಕ್ಷ ಜನ ಇವತ್ತು ತೋಟ ಮಾಡ್ಕೊಂಡಿದ್ದಾರೆ, ಜಮೀನ್ ಮಾಡ್ಕೊಂಡಿದ್ದಾರೆ, ಮನೆ ಮಾಡ್ಕೊಂಡಿದ್ದಾರೆ, ಮಕ್ಕಳ ಮದುವೆ ಮಾಡಿದ್ದಾರೆ. ಎರಡೂವರೆ ಲಕ್ಷ ಕೋಟಿ ಹಣ ಪೂಜ್ಯರ ಗ್ಯಾರಂಟಿ ಮೇಲೆ ಇಪ್ಪತ್ತೈದು ಕರ್ನಾಟಕದ ಇಪ್ಪತ್ತೈದು ಬ್ಯಾಂಕ್ಗಳು ಇವತ್ತು ಸಾಲ ಕೊಟ್ಟಿದ್ದಾರೆ ಪೂಜ್ಯರ ಗ್ಯಾರಂಟಿ ಮೇಲೆ. ಎರಡೂವರೆ ಲಕ್ಷ ಕೋಟಿ ಹಣವನ್ನು ಕೊಟ್ಟಿದ್ದಾರೆ, ಕಡಿಮೆ ಬಡ್ಡಿ ದರದಲ್ಲಿ ಕೊಟ್ಟಿದ್ದಾರೆ. ಇವತ್ತು ಬೇರೆ ಬೇರೆಯ ಏನು ಹಣವನ್ನು ಕೊಡ್ತಾ ಇರ್ತಕ್ಕಂಥದ್ದು ನೀವು ನೋಡ್ತಾ ಇದ್ರಿ. ಇವತ್ತು ಸಹಿತ ಮೂವತ್ತು ಮೂವತ್ತೈದು ಪರ್ಸೆಂಟ್ ಬಡ್ಡಿ ಬೀಳ ಅಂತದ್ದು ನೀವು ನೋಡ್ತೀರಿ ಹಳ್ಳಿ ಒಳಗೆ ಬೇರೆ ಬೇರೆ ಸಂಘದವರು. ಈ ರೀತಿಯ ಬದಲಾವಣೆಗೆ ಕಾರಣ ಆಗಿರ್ತಕ್ಕಂಥ, ಸಾಮಾಜಿಕ ಆರ್ಥಿಕ ಕ್ರಾಂತಿಗೆ ಕಾರಣ ಆಗಿರ್ತಕ್ಕಂಥ ಪೂಜ್ಯರ ಮೇಲೆ ಯಾಕೆ ಆಪಾದನೆ ಮಾಡ್ತಾ ಇದ್ದೀರಿ? ಅವ್ರಿಗೆ ಆ ರೀತಿಯ ಪುರ್ಸತ್ತೆಲ್ಲಿದೆ? ಯಾರೋ ಈ ಜೈನ ಧರ್ಮ, ಜೈನ ವಿಚಾರಧಾರೆಗಳು ಸಣ್ಣ ಹುಳನೂ ಸಹಿತ ಸಾಯಿಸಬಾರದು ಅಂತಕ್ಕಂಥದ್ದು, ಸಣ್ಣ ಕ್ರಿಮಿನೂ ಸಹಿತ ಸಾಯಿಸಬಾರದು ಅನ್ನೋದು. ಹಾಗಾಗಿ ರಾತ್ರಿ ಆ ಕಾಲದಲ್ಲಿ ಬೆಳಕಿರ್ಲಿಲ್ಲ, ರಾ ಸಂಜೆ ಒಳಗಡೆ ಊಟ ಮಾಡಬೇಕು ಅನ್ನೋದು, ಊಟದ ಜೊತೆಗೆ ಸಣ್ಣ ಒಂದು ಹುಳನೂ ಸಹಿತ ಸಾಯಬಾರದು ಅನ್ನೋ ಆಲೋಚನೆ ಮೇಲೆ ಹುಟ್ಕೊಂಡಿರ್ತಕ್ಕಂಥ ವಿಚಾರಧಾರೆನೇ ಜೈನ ಧರ್ಮ. ಅತ್ಯಂತ ಶಾಂತಿಯ ವಿಚಾರ ಧರ್ಮ, ಶಾಂತಿಯ ಸಂದೇಶವನ್ನು ಸಾರ್ತಕ್ಕಂಥದ್ದು. ಇಪ್ಪತ್ನಾಲ್ಕು ತೀರ್ಥಂಕರು ಸಹಿತ ಶಾಂತಿಯ ಸಂದೇಶವನ್ನ ಕೊಟ್ಟಿರ್ತಕ್ಕಂಥವ್ರು, ಹಿಂಸೆಗೆ ಅವಕಾಶವನ್ನ ಕೊಟ್ಟಿರ್ತಕ್ಕಂಥದ್ದು ಇಲ್ಲ ಅಲ್ಲಿ.
ಅಲ್ಲಿ ಬಂದ್ರೆ ಅವ್ರಿಗೆ ತೊಂದರೆ, ಅಲ್ಲಿ ಕೂಡ್ಲಿಕ್ಕೆ ಆಗಲ್ಲ ನನಗೆ, ನೀವು ಈ ಕಡೆ ಬಂದ್ಬಿಟ್ರೆ.
ಅಂತ ಪರಂಪರೆಯಿಂದ ಬಂದಿರತಕ್ಕಂಥ ಈ ದೇಶದ ಆಡಳಿತ ಒಂದು ಕಾಲದಲ್ಲಿ ಇವತ್ತಿನ ಅಫ್ಘಾನಿಸ್ತಾನದಿಂದ ಕಾಶ್ಮೀರದವರೆಗೆ ಆಡಳಿತಕ್ಕೆ ಒಳಪಟ್ಟಿರೋ ಅಂಥದ್ದು ಜೈನ ಆಡಳಿತ, ಜೈನ ಆಡಳಿತ. ಆಮೇಲೆ ಪೂಜ್ಯರು ಒಂದೆರಡೇನ್ರಿ ಕೆರೆ ನಿರ್ಮಾಣ, ಊರೂರಿಗೆ ವರ್ಷ ಎರಡು ಮೂರು ತಾಲೂಕಿಗೆ ಕೆರೆ ನಿರ್ಮಾಣ ಮಾಡ್ತಕ್ಕಂಥದ್ದು. ಮೊದಲ ಕೆರೆ ಚನ್ಶೆಟ್ಟಿಕಪ್ಪ ಅಂತೇಳಿ ಆ ಊರಿನಲ್ಲಿ ಪ್ರಾರಂಭ ಮಾಡಿದ್ವಿ ಮೇಡಮ್ ಅವರೇ. ಐದು ಲಕ್ಷ ಪೂಜ್ಯರು ಹಣ ಕೊಟ್ಟರು, ಐದು ಲಕ್ಷ ಹಣ ಕೊಟ್ಟರು. ಊರಿನವರ ಸಹಕಾರ ಸೇರಿಸಿ ಅಲ್ಲಿ ಕೆರೆ ತೆಗ್ದ್ವಿ. ನಾಲ್ಕು ಮುಕ್ಕಾಲು ಎಕರೆ ಕೆರೆ ಆಯ್ತು, ನಾಲ್ಕು ಮುಕ್ಕಾಲು ಎಕರೆ ಕೆರೆ ಆಯ್ತು. ಐದು ಲಕ್ಷಕ್ಕೆ ನಾಲ್ಕು ಮುಕ್ಕಾಲು ಎಕರೆ ಕೆರೆ. ನಾನು ನಮ್ಮ ಇಲಾಖೆಯ ಇಂಜಿನಿಯರ್ ಕಳಿಸ್ದೆ, ಅದ್ ನಳಕ ಬಾ ನೋಡೋಣ ಅಂತ. ಕೊಟ್ಟಿರೋದು ಐದು ಲಕ್ಷ. ಅವತ್ತಿನ ಎಸ್ ಆರ್ ರೇಟಿಗೆ ಸರ್ಕಾರ ಏನಾದ್ರೂ ಹಣ ಕೊಡೋದಾಗಿದ್ರೆ ಐವತ್ತೊಂಬತ್ತು ಲಕ್ಷ ಕೊಡಬೇಕಾಗಿತ್ತು. ಬರೀ ಐದು ಲಕ್ಷದಲ್ಲಿ ಐವತ್ತೊಂಬತ್ತು ಲಕ್ಷ ರೂಪಾಯಿದಷ್ಟು ಕೆರೆಗಳನ್ನ ನಿರ್ಮಾಣ ಮಾಡಿದ್ದಾರೆ ಅಂದ್ರೆ ಈ ಈ ಸಣ್ಣ ನೀರಾವರಿ ಇಲಾಖೆ ಇದೆಯಲ್ಲ, ವರ್ಷಕ್ಕೆ ಐದರಿಂದ ಆರ್ ಸಾವಿರ ಕೋಟಿ ಹಣ ತೆಗೆದಿಡೋದು. ಎಲ್ಲಾದ್ರೂ ಹೆಗ್ಡೇರ್ ಕೈ ಕೊಟ್ಟಿದ್ರೆ, ಹೆಗ್ಡೇರ್ ಕೈಗೆ ಹಣ ಕೊಟ್ಟಿದ್ರೆ ಇಡೀ ಕರ್ನಾಟಕದ ಕೆರೆಯ ಹೂಳನ್ನ ಎರಡು ವರ್ಷದಲ್ಲಿ ಎತ್ತೋದಕ್ಕೆ ಸಾಧ್ಯ ಇದೆ, ಎರಡು ವರ್ಷದಲ್ಲಿ. ಆದ್ರೆ ಅಂತವ್ರನ್ನ ಊರಿಗೆ ದೇವಸ್ಥಾನ ಮಾಡ್ತೀನಿ ಅಂದ್ರೆ ಐದು ಲಕ್ಷ, ಮೂರು ಲಕ್ಷ ಹೋದವರಿಗೆ ಹಣ ಕೊಡ್ತಿದ್ದಾರೆ. ಈ ರೀತಿಯ ಸರ್ಕಾರ ಮಾಡಬಹುದಾದಂತ ಎಲ್ಲ ಕಾರ್ಯಕ್ರಮಗಳನ್ನು ಸಹಿತ ಇವತ್ತು ಯೋಜನೆ ಕಡೆಯಿಂದ ಮಾಡ್ತಿದ್ದಾರೆ. ಮಾಸಾಸನಗಳನ್ನ ಕೊಡ್ತಾ ಇದ್ದಾರೆ, ಮಧ್ಯವರ್ಜನ ಶಿಬಿರಗಳು. ನಾನೇ ಅಧ್ಯಕ್ಷ ಆಗಿದ್ದೆ ನಾಲ್ಕು ವರ್ಷ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.